dharmasthala ದಲ್ಲಿ ಭಕ್ತರಿಗಾಗಿ ವಿಶೇಷವಾಗಿ ಇನ್ನು ಮುಂದೆ ರೂಮ್ಗಳ ಮೂಲಕ ಅವರು ಸರತಿ ಸಾಲಿನ ಮೂಲಕ ದರ್ಶನವನ್ನು ಪಡೆದುಕೊಳ್ಬಹುದು. ಅದಕ್ಕಾಗಿ shree sanidya ಎನ್ನುವಂತಹ ನೂತನ ಕಟ್ಟಡವನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಅದು ಯಾವ ರೀತಿ ಇರುತ್ತೆ, ಭಕ್ತರಿಗೆ ಹೇಗೆ ಅದನ್ನ ಉಪಯೋಗ ಮಾಡಲಾಗುತ್ತೆ, ತಿರುಪತಿಯ ಕ್ಯೂ ಸಿಸ್ಟಮ್ ಏನಿದೆ ಅದನ್ನ dharmasthala ದಲ್ಲಿ ಅಳವಡಿಕೆ ಮಾಡಲಾಗಿದೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಮೊದಲ ದೇವಸ್ಥಾನದಲ್ಲಿ ಈ ರೀತಿಯ ಒಂದು ವಿಶಿಷ್ಟವಾದಂತಹ ಒಂದು ಸಿಸ್ಟಮ್ ಅನ್ನ ಶ್ರೀ ಕ್ಷೇತ್ರ dharmasthala ದ ಕಾವಂದರಾಗಿರುವಂತಹ ಪೂಜ್ಯ ಡಾಕ್ಟರ್ ಡಿ veerendra heggade ಅವರು, ಅದರ ಜೊತೆಗೆ ಹರ್ಷೇಂದ್ರ ಹೆಗ್ಡೆ ಅವರು ಕೂಡ ಅವರ ಏನು ಯೋಚನೆ ಏನಿದೆ ಅದನ್ನ ಇಲ್ಲಿ ಕಾರ್ಯಗತ ಮಾಡಿದ್ದಾರೆ. ನಮ್ಮ ಜೊತೆಗೆ ಡಿ ಎಂ ಸಿಯ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥೇಶ್ವರ ಕನ್ಸ್ಟ್ರಕ್ಷನ್ ಏನಿದೆ ಅವರ ಮೂಲಕ ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ನಮ್ಮ ಜೊತೆಗೆ ಈ ಇದರ ಮುಖ್ಯಸ್ಥರಾಗಿದ್ದ ಪ್ರಾಜೆಕ್ಟ್ ಇಂಜಿನಿಯರ್ ಆಗಿರುವಂತಹ ಯಶೋಧರ್ ಅವರು ನಮ್ ನಮ್ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಯಾವ ಕಾರಣಕ್ಕೆ ಈ ಒಂದು ವಿನೂತನ ಕಟ್ಟಡ ಇಲ್ಲಿ ಬಂತು ಅಂತ?
ಇದು ಮುಖ್ಯವಾಗಿ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ವ್ಯವಸ್ಥಿತವಾದ ಒಂದು ದರ್ಶನ, ಅವರಿಗೊಂದು ಆರಾಮದಾಯಕವಾಗಿ ದರ್ಶನ ಮಾಡಬೇಕು. ಅವರಿಗೆ ಈಗ ಈಗಾಗಲೇ ಇರುವ ನಮ್ಮ ಸಿಸ್ಟಮ್ನಲ್ಲಿ ಮೂರು ಕಿಲೋಮೀಟರ್ನಷ್ಟು ಕ್ಯೂ ಲೈನ್ ಇದೆ. ಇವಾಗ ನಮಗೆ ಈ ಸಿಸ್ಟಮ್ ಮಾಡೋದ್ರಿಂದ ಅವರಿಗೆ ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಗಂಟೆಯಷ್ಟು ಕಾಲ ಅವರಿಗೆ ದರ್ಶನಕ್ಕೆ ಬೇಕಿತ್ತು. ನಮಗೆ ಈಗ ಈ ಹೊಸ ಬಿಲ್ಡಿಂಗ್ ಸಾನ್ನಿಧ್ಯ ಕ್ಯೂ complex ಏನಿದೆ, ಇದು ನಮಗೆ ಉಪಯೋಗ ಆದ ನಂತರ ಈ ಇನ್ನು ಮುಂದೆ ಅವರು ಅರ್ಧ ಗಂಟೆಯಿಂದ ಒಂದು ಒಂದು ಗಂಟೆ ಅಥವಾ ಅರ್ಧ ಗಂಟೆ ಒಳಗೆ ದರ್ಶನ ಮಾಡುವ ಅವಕಾಶ ಇದರಲ್ಲಿ ಕಲ್ಪಿಸಲಾಗಿದೆ. ಫ್ಯೂಚರಲ್ಲಿ ಇದನ್ನು ಟೈಮ್ ಸ್ಲಾಟ್, ತಿರುಪತಿಯಲ್ಲಿ ಹೇಗೆ ನಾವು ಒಂದು ಟೈಮ್ ಸ್ಲಾಟ್ ಕೊಟ್ಟು ಇಷ್ಟು ಗಂಟೆಗೆ ಬನ್ನಿ ಆ ತರದ ಒಂದು ವ್ಯವಸ್ಥೆ ಇದೆಯಲ್ಲ, ಅದೇ ರೀತಿ ಇಲ್ಲಿ ಕೂಡ ವ್ಯವಸ್ಥೆ ಮಾಡುವ ಮುಂದೆ ಯೋಚನೆ ಇದೆ.
ಆ, ಸಾನ್ನಿಧ್ಯದ ಕಟ್ಟಡದ ಒಂದು ಆಕರ್ಷಣೆ ತುಂಬಾ ಚೆನ್ನಾಗಿದೆ, ಒಂದು ವೃತ್ತಾಕಾರದಲ್ಲಿದೆ. ಅದರ ಜೊತೆಗೆ ಒಳಗಡೆ ಇರುವಂತಹ ವಿಶೇಷತೆಗಳು ಏನೇನಿದೆ?
ಯಾವುದು ಸಾನ್ನಿಧ್ಯ ಈ ಕ್ಯೂ complex ವಿಶೇಷ ಅಂದ್ರೆ ಒಂದು ಸರ್ಕ್ಯುಲರ್ ಶೇಪ್ ಇದೆ. ಇದರ ವಿಸ್ತೀರ್ಣ ಸಾಧಾರಣ ಒಂದು ಫ್ಲೋರೇ ತೊಂಬತ್ತೆರಡು ಸಾವಿರ ಸ್ಕ್ವೇರ್ ಫೀಟ್ನಷ್ಟಿದೆ. ಟೋಟಲ್ ಇದರ ಏರಿಯಾ ನಮ್ಮ ಕನ್ಸ್ಟ್ರಕ್ಷನ್ ಪ್ರಕಾರ ಹೇಳುವುದಾದ್ರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೇಳು ಸ್ಕ್ವೇರ್ ಫೀಟ್ನಲ್ಲಿ ಬಿಲ್ಡಿಂಗ್ನ ವಿಸ್ತೀರ್ಣ ಇದೆ. ಇದರಲ್ಲಿ ಇದರ ಬಿಲ್ಡಿಂಗ್ ನಮ್ಮ ಪ್ಯಾಸೇಜ್ ಅಲ್ಲಿ ಒಂದು ಸುತ್ತು ಮೂರು ಸುತ್ತು ಬಂದ್ರೆ ಒಂದು ಕಿಲೋಮೀಟರ್ನಷ್ಟು ವ್ಯಾಪ್ತಿಯಲ್ಲಿ ಈ ಬಿಲ್ಡಿಂಗ್ ಇದೆ. ಇದರಲ್ಲಿ ವಿಶೇಷವಾಗಿ ಭಕ್ತರಿಗೆ ಆ, ಈಗ ಅವರಿಗೆ ಸೇವಾ ರಸೀದಿ ರಸೀದಿಗಳನ್ನು ತಗೊಳ್ಳಿಕ್ಕೆ ಆರು ಕೌಂಟರ್ಗಳನ್ನು ರಚಿಸಿದ್ದೇವೆ. ಎಷ್ಟು ಜನ ಬಂದರೂ ಸ್ಪೀಡಲ್ಲಿ ತಗೊಂಡು ಹೋಗೋ ಹಾಗೆ ಮಾಡಿದ್ದೇವೆ. ನಂತರದಲ್ಲಿ ಅವರು ಟಿಕೆಟ್ ತಗೊಂಡು ಸರತಿ ಕ್ಯೂನಲ್ಲಿ ಬಂದು ಹಾಲ್ ಹಾಲ್ನ ವ್ಯವಸ್ಥೆ, ವೇಟಿಂಗ್ ಹಾಲ್ ಕೂರುವ ಹಾಗೆ ಮಾಡಲಿಕ್ಕೆ ಒಟ್ಟಿಗೆ ಒಂದು ಫ್ಲೋರ್ನಲ್ಲಿ ಎಂಟು ಹಾಲ್ನಾಗಿದೆ. ಪ್ರತಿ ಹಾಲ್ನಲ್ಲಿ ಹವಾನಿಯಂತ್ರಣದ ವ್ಯವಸ್ಥೆ ಇದೆ. ಅಂದ್ರೆ ಒಂದು ಟ್ವೆಂಟಿ ಸೆವೆನ್ ಡಿಗ್ರಿ ಅಷ್ಟು ಮೇಂಟೈನ್ ಆಗುವ ಹಾಗೆ, ಅಂದ್ರೆ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್, ಒಂದು ವೇಳೆ ಗಾಳಿ ಸ್ಪ್ರೆಡ್ ಆಗಲಿಕ್ಕೆ ಎಚ್ ಯು ಎಲ್ ಎಸ್ ಅಂದ್ರೆ high speed low high volume low speed ಆ ರೀತಿಯ ಎಚ್ ಯು ಎಲ್ ಎಸ್ ಸಿಸ್ಟಮ್ನ ಒಂದು ಫ್ಯಾನ್ ವ್ಯವಸ್ಥೆ ಕೂಡ ಇದೆ. ಮತ್ತೆ ಕೂತ್ಕೊಳ್ ಭಕ್ತರಿಗೆ ಕೂತ್ಕೊಳ್ಳಿಕ್ಕೆ ಎಸ್ ಎಸ್ ಸ್ಟೈನ್ಲೆಸ್ ಸ್ಟೀಲ್ನಲ್ಲಿ ಮಾಡಿರುವಂಥ ಚೇರ್ನ ವ್ಯವಸ್ಥೆ ಇದೆ. ಹೌದು. ಮತ್ತೆ ಪ್ರತ್ಯೇಕವಾಗಿ ಜೆಂಟ್ಸ್ ಮತ್ತು ಟಾಯ್ಲೆಟ್ಗೆ, ಜೆಂಟ್ಸ್ ಮತ್ತು ಲೇಡೀಸ್ ಟಾಯ್ಲೆಟ್ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಮತ್ತೆ ಮಕ್ಕಳಿಗೆ ಫೀಡಿಂಗ್ ಮಾಡಲಿಕ್ಕೆ ಚೈಲ್ಡ್ ಕೇರ್ ಅಂತೇಳಿ ರೂಮ್ ಇದೆ. ಅದರಲ್ಲಿ ಡೈಪರ್ ಚೇಂಜ್ ಮಾಡಲಿಕ್ಕೆ ಒಂದು ಸ್ಟ್ಯಾಂಡ್ನ ತಿರುವ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಖಂಡಿತ. ಮತ್ತೆ ಫುಡ್ ಫುಡ್ ಕಾರ್ನರ್ ಅಂತೇಳಿ ಇದೆ. ರೆಡಿಮೇಡ್ ಫುಡ್ಸ್ ಅನ್ನು ಇಲ್ಲಿ ಸಪ್ಲೈ ಮಾಡಲಿಕ್ಕೆ ಒಂದು ಅವಕಾಶ ಉಂಟು. ಎಸ್,
ಒಂದು ಅರ್ಥದಲ್ಲಿ ಇದನ್ನು ನೋಡೋದಾದ್ರೆ ಭಾರಿ ಆಕರ್ಷಣೆ ಆಗಿದೆ. ತುಂಬಾ ಬಾರಿ ಪ್ಲಾನಿಂಗ್ಗಳು ಚೇಂಜ್ ಆಯ್ತು, ಆರ್ಕಿಟೆಕ್ಚರ್ಗಳ ಯಾವ್ಯಾವ ಪ್ಲಾನಿಂಗ್ ಅನ್ನು ಕೊಡ್ತಾ ಇದ್ರು, ಅದು ಹಲವು ಬಾರಿ ಬದಲಾವಣೆ ಆಯ್ತು ಅನ್ನೋಂಥದ್ದು ಗೊತ್ತಾಗ್ತದೆ.
ಹೌದು. ಇವಾಗ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಪೂಜ್ಯ ಕಾವಂದರು ಇದರ ಕಲ್ಪನೆ ಇತ್ತು. ಭಾರಿ ಆಕರ್ಷಣವಾಗಿ ಮಾಡಬೇಕು ಇದನ್ನು, ಭಕ್ತ ಬಂದಂತ ಭಕ್ತರಿಗೆ ಒಂದು ಸೌಕರ್ಯವಾಗಿ ಇದನ್ನು ಮಾಡಬೇಕು ಅನ್ನೋ ಕನಸು ತುಂಬ ಇತ್ತು. ನಾನು ಈ ಡಿ ಎಂ ಸಿಗೆ ಬಂದು ಸಾಧಾರಣ ಒಂದು ಎರಡು ಸಾವಿರದ ನಾಲ್ಕರಿಂದ ನಾನು ಇಲ್ಲಿದ್ದೇನೆ. ಅದ್ರ ಇಡೀ ಒಂದು ಎರಡು ಮೂರು ವರ್ಷ ಇಂಜಿನಿಯರಿಂಗ್ ಕಂಡು ಹೋಗಿದ್ದೆ. ಆ ಈಗ ಇಂಜಿನಿಯರಿಂಗ್ ಆಗಿ ನಾನು ಇಲ್ಲಿ ಹದಿನೈದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೇನೆ. ಆವಾಗಲೇ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಬರುವಾಗಲೂ ಒಂದು ಒಂದು ಐದಾರು ಆರ್ಕಿಟೆಕ್ಟ್ಗಳು ಇದರ ಡಿಸೈನ್ ಮಾಡಿದ್ರು, ಇದರ ಪ್ಲಾನಿಂಗ್ ಅನ್ನು ತುಂಬಾ ಡಿಸ್ಕಷನ್ ಎಲ್ಲ ಆಗ್ತಾ ಇತ್ತು. ರೀಸೆಂಟ್ ಆಗಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಲ್ಲಿ ಇದರ ಆಕ್ಚುಲಿ ಇದು ಹೇಳ್ಬೇಕಾದ್ರೆ ಕಾವಂದ್ರೆ ಇದರದ್ದೊಂದು ಮೂಲ ನಕ್ಷೆಯನ್ನು ಒಂದು ಹ್ಯಾಂಡ್ಸ್ ಫ್ರೀ ಸ್ಕೆಚ್ ಅನ್ನು ಮಾಡಿ ಇದನ್ನು ಕಾನ್ಸೆಪ್ಟ್ ಕೊಟ್ಟಿದ್ರು. ಈ ರೀತಿ ನಮಗೆ ಬರಬೇಕು ಕಲ್ಪನೆ, ಅವ್ರದ್ದೊಂದು ಇದೇ ರೀತಿ ಒಂದು ಕಲ್ಪನೆ ಬರ್ತದೆ ಯಾವಾಗಲೂ. ಅವ್ರದ್ದು ಅವರ ಒಂದು ಆರ್ಕಿಟೆಕ್ಚರಲ್ ವ್ಯೂ ಅವರು ಕಾವಂದ್ರೆ ಅವರು ಅವರು ಒಂದು ಇದು ಮಾಡಿಬಿಟ್ಟು ನಂತರ ಮಂಗಳೂರಿನ ಅಷ್ಟದಿಕ್ಕು ಅಂತೇಳಿ ಶರಣ್ ಅಂಚನ್ ಅಂತೇಳಿ ಅವರ ಮೈನ್ ಆರ್ಕಿಟೆಕ್ಟ್, ಅವರ ಅಂಡರಲ್ಲಿ ಒಂದು ಎಂಟು ಜನ ಆರ್ಕಿಟೆಕ್ಟ್ನವರು ಸೇರ್ಕೊಂಡು ಈ ಇಂಥ ಒಂದು ಭವ್ಯ ಕಟ್ಟಡದ ವಿನ್ಯಾಸವನ್ನು ಮಾಡಿರ್ತಾರೆ ಅವರು. ಯೂಸ್ ಮಾಡಿ ಪರಿಶೀಲನೆ ಮಾಡುವಂಥದ್ದು, ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಮತ್ತೆ ನಮ್ಮ ಆಫೀಸ್ನಲ್ಲಿ ಪ್ರತಿ ವಾರದ ಮೊದಲನೇ ದಿನ ಅಂದ್ರೆ ಸೋಮವಾರ ಮೀಟಿಂಗ್ ನಡೀತದೆ. ಅದಕ್ಕೆ ಸನ್ನದನಿಗಳು ಅಂದ್ರೆ ಹರ್ಷೇಂದ್ರ ಕುಮಾರ್ ಅವರು ಬಂದು ಇದರ ಬಗ್ಗೆ ಕಂಪ್ಲೀಟ್ ಚಿತ್ರಣವನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕು. ನಾವು ಇಲ್ಲಿ ಒಬ್ರು ಸೂಪರ್ವೈಸರ್ ಶಾಂತಪ್ಪ ಮತ್ತೆ ರಕ್ಷಿತ್ ಅಂತೇಳಿ ನಾವು ಇನ್ನೊಂದು ಚಾರ್ಜ್ ಹಾಕಿದ್ದೆವು. ಅವರು ಅದರ ಬಗ್ಗೆ ವಿಶ್ಲೇಷಣೆ ಕೊಡ್ಬೇಕು, ಈ ವಾರದಲ್ಲಿ ಎಷ್ಟು ಕೆಲಸ ಆಗಿದೆ, ನೆಕ್ಸ್ಟ್ ಒಂದು ವಾರದಲ್ಲಿ ಆಗ್ಬೇಕು. ಮತ್ತೆ ನಾವು ಒಂದು ಪ್ರೋಗ್ರೆಸ್ ಚಾರ್ಟ್ ಅಂತ ಮಾಡ್ತಿದ್ವು. ಒಂದು ಆರು ತಿಂಗಳಿಗೆ ಒಂದು ಒಮ್ಮೆ ನಾವು ಇದರ ವರ್ಕ್ ಶೆಡ್ಯೂಲ್ ಯಾವ ರೀತಿ ಹೋಗ್ಬೇಕು ಅಂತ. ಫಾರ್ ಎಕ್ಸಾಂಪಲ್ ನಾವು ಹೇಳುದಾದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಹದಿನಾರಲ್ಲಿ ಇದು ಭೂಮಿ ಪೂಜೆ ಆಯ್ತಲ್ಲ, ನೆಕ್ಸ್ಟ್ ಒಂದು ಇದರ ಎಂಡ್ ಜನವರಿ ಎಂಡಿಗೆ ಆಗುವ ಸಾಧಾರಣ ಒಂದು ಇದರಲ್ಲಿ ಮುನ್ನೂರ ಎಪ್ಪತ್ತ ನಾಲ್ಕು ಕಾಲಮ್ಗಳಿದ್ವು. ಅದರ ಒಂದು ನೂರು ನೂರಿಪ್ಪತ್ತು ಕಾಲಮನ್ನು ನಾವು ಫೆಬ್ರವರಿ ಹತ್ರವಾಗಲೇ ಮುಗಿಸಿದ್ದೇವೆ. ಈಗಾಗಲೇ ನಾನು ಹೇಳಿದ ಹಾಗೆ ಇದು ಮಾರ್ಚ್ ಮಾರ್ಚಲ್ಲಿ ನಮ್ದು ಒಂದು ಸ್ಲ್ಯಾಬ್ ಕೂಡ ರೆಡಿಯಾಗಿದೆ.
ಅದೇ ಅದೇ ರೀತಿ ಶೆಡ್ಯೂಲ್ ಒಂದು ಆರು ತಿಂಗಳಿಗೆ ಶೆಡ್ಯೂಲ್ ಮಾಡ್ಕೊಂಡು ಸಾಧಾರಣ ನಮ್ಮದು ಪ್ರಾಜೆಕ್ಟನ್ನು ನಾವು ಹೇಗೆ ಮಾಡ್ಬೋದು ಹೇಗೆ ಮಾಡ್ಬೋದು ಹೇಗೆ ಮಾಡ್ಬೋದು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ನಾವು ಇದನ್ನು ಕಾರ್ಯನಿರ್ವಹಣೆಗೆ ತಂದಿದ್ದೇವೆ.
ಆಗ್ಲೇ ಹೇಳ್ತಾ ಇದ್ರಿ, ಇದರ ಮುಖ್ಯಸ್ಥರು ಹರ್ಷೇಂದ್ರ ಕುಮಾರ್ ಅವರು, ಅವರ ನೇತೃತ್ವ ಮತ್ತು ಕಾವಂದರು ಪ್ರತಿನಿತ್ಯ ಭೇಟಿಯನ್ನು ಕೊಡ್ತಾ ಇದ್ರು ಅಂತ.
ಹೌದು, ವಾರದಲ್ಲಿ ಒಂದು ಕನಿಷ್ಠ ಪಕ್ಷ ಮೂರು ಸಲ ಆದರೂ ಅವರು ಇಲ್ಲಿ ಕ್ಷೇತ್ರದಲ್ಲಿದ್ದರೆ ಭೇಟಿ ಕೊಡ್ತಾನೆ ಇರ್ತರು. ನಮ್ಮ ಇದೆ ಕನ್ಸ್ಟ್ರಕ್ಷನ್ ಬಗ್ಗೆ ಬಹಳ ಬಹಳ ಒಂದು ಇಂಟ್ರೆಸ್ಟ್ ತಗೊಂಡು ಕಾರ್ಯನಿರ್ವಹಿಸ್ತಾರೆ. ಹಾಗಾಗಿ ನಮಗೆ ವೆರಿ ಸಕ್ಸಸ್ಫುಲ್ ಆಗಿದ್ದು ಹಾಗೆ ನಮಗೆ. ಯಾಕಂದರೆ ಅವರು ಯಾವಾಗಲೂ ಗಮನಿಸ್ತಾ ಇದ್ದ ಕಾರಣ ಆವಾಗಲೇ ಚೇಂಜಸ್ ಇದ್ದರೆ ಆವಾಗಲೇ ಮಾಡಿಕೊಂಡು ನಮಗೆ ಬಹಳ ಅನುಕೂಲ ಆಗ್ತದೆ. ಕನ್ಸ್ಟ್ರಕ್ಷನ್ಗಂತೂ ಅವರ ಒಂದು ಇಲ್ಲಿ ಬಂದು ಅವರ ನಿರ್ದೇಶನ, ಅವರು ಕೊಡುವಂಥ ಗೈಡೆನ್ಸ್ನಿಂದ, ಮತ್ತು ಅವರು ಸೆಲೆಕ್ಷನ್ ಕೂಡ ಹಾಗೆ ಆರ್ಕಿಟೆಕ್ಟ್ ನಾವು ಪ್ರತಿ ತಿಂಗಳಿಗೆ ಎರಡು ಬಾರಿ ನಾವು ಆರ್ಕಿಟೆಕ್ಟನ್ನು ವಿಸಿಟ್ ಮಾಡ್ತಾ ಇದ್ದೀವಿ. ಪ್ರತಿ ಅವರು ಈಗ ನಮ್ಮ ಈ ಕ ಇದಕ್ಕೆ ಅವರು ಎಂಟು ಜನ ಸೇರಿ ಆರ್ಕಿಟೆಕ್ಟು ಇದು ಮಾಡಿದರು. ಈ ಪ್ರಾಜೆಕ್ಟಿಗೆ ನಾಲ್ಕು ಜನ ಆರ್ಕಿಟೆಕ್ಟ್ನವರು ಪ್ರತಿ ತಿಂಗಳು ಎರಡು ಬಾರಿ ವಿಸಿಟ್ ಕೊಡ್ತಾ ಇತ್ತು, ಅವರು ಭೇಟಿ ಕೊಡ್ತಾ ಒಂದೊಂದು ಸೈಟ್ ಮೀಟಿಂಗ್ ಆಗ್ತಾ ಇತ್ತು. ಅದರಲ್ಲಿ ಇದರ ಬಗ್ಗೆ ಪ್ರೋಗ್ರೆಸ್ನ ಬಗ್ಗೆ ರಿಪೋರ್ಟ್ ಇಸ್ಕೊಂಡು ಹಾಗಾಗಿ ನಮಗೆ ಇಲ್ಲಿ ಆ ಪ್ರೋಗ್ರೆಸ್ ಕೂಡ ಕೊಡ್ಲಿಕ್ಕೆ ಆಯ್ತು.
ಈ ಕಟ್ಟಡದಲ್ಲಿ ಎಷ್ಟು ಪಿಲ್ಲರ್ಗಳಿದೆ?
ಈ ಕಟ್ಟಡದಲ್ಲಿ ಟೋಟಲ್ ಅಲ್ಲಿಗೆ ಸಾಧಾರಣ three seventy four numbers column ಇದೆ.
ಕಾಲಮ್ ಅಂದ್ರೆ ಹೇಗೆ ಅದು?
ಕಾಲಮ್ ಅಂದ್ರೆ ಪಿಲ್ಲರ್. ಈಗ ಮೈನ್ ಸಪೋರ್ಟೇ ಇದು, ಇದು ಮತ್ತೆ ಪ್ಯಾಡಿ ಲ್ಯಾಂಡ್, ಇದು ಗದ್ದೆ ಗದ್ದೆ ಆಗಿತ್ತು.
ಪಿಲ್ಲರ್.
ಹಾಗಾಗಿ ಕಾಲಮ್ ಕೂಡ ವೆರಿ ಸ್ಟ್ರಾಂಗ್ ಆಗಿ ಮಾಡಬೇಕಿತ್ತು ಇದನ್ನು. ಒಟ್ಟು ಇದರಲ್ಲಿ ಮೂರು ಮಹಡಿ ಇದೆ. ಈಗ ಒಂದು ಕೆಳಗಿನ ಮಹಡಿ, ಮೇಲಿನ ಮಹಡಿ, ಹಾಗೆ ಫಸ್ಟ್ ಫ್ಲೋರ್ ಅಂತೇಳಿ, ಹಾಗೆ ಮೊದಲನೇ ಮಹಡಿ ಅಂತೇಳಿ ಮೂರು ಮಹಡಿಯಲ್ಲಿ ಇದೆ. ಹಾಗೆ ಕೆಳಗಿನ ಮಹಡಿಯನ್ನು ಮಾಡಲಿಕ್ಕೆ ನಮಗೆ ತುಂಬಾ ಚಾಲೆಂಜ್ ಇತ್ತು. ಅಂದ್ರೆ ಅಂದ್ರೆ ವೆರಿ ಪ್ಯಾಡ್ ಲ್ಯಾಂಡ್ ಅಂದ್ರೆ ಅದು ನೀರು, ಒಸರು ನೀರು ತುಂಬಾನೇ ಇತ್ತು. ಹಾಗಾಗಿ ನಾವು ಇವತ್ತು ಈಗ ಒಂದು ಕಾಲಮ್ ಇದ್ದು ಎಕ್ಸ್ಕರ್ಷನ್ ಮಾಡಿದ್ರೆ ವಿದಿನ್ ಒನ್ ವೀಕ್ನಲ್ಲಿ ನಾವು ಅದನ್ನು ಫಿನಿಶ್ ಮಾಡಬೇಕಿತ್ತು. ಇಲ್ಲಾಂದ್ರೆ ಅದು ನೀರು ತುಂಬುದು ಭಾರಿ ಕಷ್ಟ ಆಗಿತ್ತು. ಹಾಗಾಗಿ ನಾವು ನಮ್ಮ ಹರ್ಷೇಂದ್ರ ಕುಮಾರ್ ದನಿಗಳು ಏನ್ ಮಾಡಿದ್ರು ಅಂದ್ರೆ ಆರ್ ಎಂ ಸಿಯನ್ನು ಸಜೆಸ್ಟ್ ಮಾಡಿದ್ರು ಕಾಂಕ್ರೀಟ್ ಹಾಕ್ಲಿಕ್ಕೆ. ಮೊದಲು ಫಸ್ಟ್ ನಾವು ಮೊಗರಡಿ ಕನ್ಸ್ಟ್ರಕ್ಷನ್ ಇಂದ ಕಾಂಕ್ರೀಟ್ ತಗೊಳ್ತಿದ್ವು. ನಂತರ ಕಾಲದಲ್ಲಿ ನಮ್ದೇ ಸ್ವತಃ ಅವರೇ ಒಂದು ಸಂ ಸಾನ್ನಿಧ್ಯ ಅಂತೇಳಿ ಒಂದು ಆರ್ ಎಂ ಸಿ ಕ್ರಷರ್ ಅನ್ನು ಸ್ಟಾರ್ಟ್ ಮಾಡಿ ಈ ಬಿಲ್ಡಿಂಗ್ಗೋಸ್ಕರನೇ ನಮಗೆ ರೆಡಿ ಮಾಡಿ ಕೊಟ್ಟ ಕಾರಣ ನಮಗೆ ಬೇಕಾದ ಹಾಗೆ ನಮ್ಮ ಟೈಮಿಗೆ ಸಿಗ್ತಾ ಇತ್ತು. ಇಲ್ಲಾಂದ್ರೆ ನಾವು ಬೇರೆ ಔಟ್ಸೋರ್ಸ್ ಕೊಡೋದಾದ್ರೆ ನಮಗೆ ವಾರದಲ್ಲಿ ಒಂದು ದಿವಸ ಮಾತ್ರ ಅವ್ರು ಕೊಡ್ತಾ ಇದ್ದದ್ದು. ಇದು ವಾರದಲ್ಲಿ ಯಾವಾಗ ಬೇಕಾದರೂ ಎನಿ ಟೈಮ್ ನಮಗೆ ಅವೈಲೇಬಲ್ ಆಗಿದ್ದ ಕಾರಣ ನಮಗೆ ಈ ಕನ್ಸ್ಟ್ರಕ್ಷನ್ ಸ್ಪೀಡ್ ಅಂದ್ರೆ ಈಗ ಒಂದು ಕಾಲಮ್ ಮಾಡಬೇಕು ಅಂತ ಹೇಳಿದ್ರೆ ಮ್ಯಾನುವಲ್ ಮಾಡಬೇಕಿದ್ರೆ ಒಂದು ಕಾಲಮಿಗೆ ನಮಗೆ ಒಂದು ನೂರರಿಂದ ಇನ್ನೂರು ಮೂಟೆ ಸಿಮೆಂಟ್ ಹೋಗ್ತದೆ. ಅದು ನಮಗೆ ಜಾಸ್ತಿ ಅಂದ್ರೆ ಇನ್ನೂರಿಂದ ಇನ್ನೂರೈವತ್ತು ಬ್ಯಾಗ್ ಒಂದು ಮ್ಯಾನುವಲ್ಲಿ ಒಬ್ಬನಿಗೆ ಮಾಡ್ಬೋದು, ಒಂದು ಕಾಲಮನ್ನು ಮಾಡ್ಬೋದು. ಬಟ್ ಆರ್ ಎಮ್ ಸಿಯಲ್ಲಿ ಹಾಗೆಲ್ಲ ಒಂದು ದಿನಕ್ಕೆ ಒಂದು ನಲವತ್ತು ಕಾಲಮ್ ತನಕ ಮಾಡ್ಬೋದು. ಮತ್ತೆ ವಿಶೇಷವಾಗಿ ಇದರಲ್ಲಿ ಸರ್ಕ್ಯುಲರ್ ಬಿಲ್ಡಿಂಗ್ ಆದ ಕಾರಣ ಕಾಲಮ್ ಎಲ್ಲ ಓರಿಯಂಟೇಷನ್ ಸ್ಟ್ರೈಟ್ ಬರುವುದಿಲ್ಲ. ಬಾಕಿ ಕಾಲಮ್ ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್ ಇದ್ದ ಹಾಗೆ ಇದರಲ್ಲಿ ಆಂಗಲ್ ಅಲ್ಲಿ ತಿರುಗ್ತದೆ. ಆದ ಕಾರಣ ನಮಗೆ ಮಾರ್ಕಿಂಗ್ ತುಂಬಾ ಕಷ್ಟ ಆಗ್ತಿತ್ತು ಮ್ಯಾನುವಲ್ ಮಾಡೋದಾದ್ರೆ. ಅದನ್ನು ನಾವು ಮೆಕನೈಸ್ ಯೂಸ್ ಮಾಡಿ ಟೋಟಲ್ ಸ್ಟೇಷನ್ ಅಂತ ಬರ್ತದೆ ಸರ್ವೇಯರ್ ಮೆಷಿನ್, ಅದನ್ನು ಯೂಸ್ ಮಾಡಿ every column three seventy four column ಕೂಡ ನಾವು ಮೆಷಿನಲ್ಲೇ ಮಾರ್ಕ್ ಮಾಡಿದ್ದು.
ಅದು ಎಲ್ಲಿಂದ ಅಂತ ಹೇಳಿದ್ರೆ ಎಸ್ಕೆವೆ ಗ್ರೌಂಡ್ ಎಸ್ಕೆವೇಷನ್ನಿಂದ ಹಿಡಿದು ಕಾಲಮ್ ಪೊಸಿಷನ್ನಿಂದ ಹಿಡಿದು ಮೇಲೆ ಪ್ಲಿಂತಿನಿಂದ ಹಿಡಿದು ಮೇಲೆ ಸ್ಲ್ಯಾಬಿನಲ್ಲಿ ಮೇಲೆ ಥರ್ಡ್ ಫ್ಲೋರ್ ತನಕ ಕೂಡ ಎಲ್ಲ ಮಿಷಿನ್ ಯೂಸ್ ಮಾಡಿ ಮಾಡಿಕೊಂಡು. ಹಾಗಾಗಿ ಯಾವುದೇ ಓರಿಯಂಟೇಷನ್ ತಪ್ಪಲಿಕ್ಕಿಲ್ಲ, marking hundred percent pin to pin clear. ಅದೊಂದು ನಮಗೆ ತುಂಬ ಅಡ್ವಾಂಟೇಜ್ ಆಗಿದೆ ಟೋಟಲ್ ಸ್ಟೇಷನ್ ಅಂತೇಳಿ ಸರ್ವೆ ಮಿಷಿನ್ ಅದು.
ಒಟ್ಟಾರೆ ಎಷ್ಟು ಕಾಂಟ್ರಾಕ್ಟರ್ಗಳು ಮತ್ತು ಮತ್ತು ಎಷ್ಟು ಕೆಲಸದವರು ಇಲ್ಲಿ ಮಾಡಿರ್ಬೋದು?
ನಮ್ಮ ಇದರಲ್ಲಿ ಸಾಧಾರಣ ನಮ್ಮದೇ ಕಾ ನಮ್ಮದೇ ಇನ್ಸೋರ್ಸ್ ಕಾಂಟ್ರಾಕ್ಟರ್ ಇದ್ದಾರೆ, ಅವರು ಒಂದು ಹತ್ತು ಜನ ಕಾಂಟ್ರಾಕ್ಟರ್ ನಮ್ಮದೇ ಇದ್ದಾರೆ. ಔಟ್ಸೋರ್ಸ್ ಅಂದ್ರೆ ಎಂಡ್ ಫಿನಿಶ್ ಆಗುವ ತನಕ ಒಟ್ಟಿಗೆ ಐವತ್ತು ಅರವತ್ತು ಜನ ಕಾಂಟ್ರಾಕ್ಟರ್ ಸೇರಿ ಈ ಬಿಲ್ಡಿಂಗ್ ರಚನೆ ಆಗಿದೆ.
ಒಂದು ಅರವತ್ತು ಜನ ಕಾಂಟ್ರಾಕ್ಟರ್, ಕೆಲಸದವರು
ಅರವತ್ತು ಜನ. ಹೌದು. ಕೆಲಸದವರು ಮಾಮೂಲಿ ನಮಗೆ ಇಲ್ಲಿ ಒಂದು ನೂ ನೂರು ಜನ ಮಾಮೂಲಿ ಇರ್ತಾರೆ, ಮಾಮೂಲಿ ಕೆಲಸ ಕೂಲಿಗಾರರು ನಮ್ಮ ನಮ್ಮದೇ ಸಂಸ್ಥೆಯಲ್ಲಿ ಕೂಲಿಗಾರರು ಇದ್ದಾರೆ. ಹಾಗೆ
ನೂರು ಜನ. ಮತ್ತೆ ಬೇರೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ಗಳ ಕೆಲಸದವರು ಬೇರೆ.
ಅವ್ರದ್ದು ಬೇರೆ, ಅವರು ಬೇರೆ.
ಸರಿ, ಸುಮಾರು
ಈಗ ರೀಸೆಂಟ್ ಆಗಿ ನಮಗೆ ಇಲ್ಲಿ ಫಿನಿಶಿಂಗ್ ಎಂಡ್ ಆಗುವಾಗ ನಮ್ಮ ಬಿಲ್ಡಿಂಗ್ ಅಲ್ಲಿ ಒಂದು ಐನೂರರಿಂದ ಆರುನೂರು ಜನ ಕೆಲಸ ಮಾಡ್ತಾ ಇದ್ರು.
ಕೆಲಸ ಮಾಡಿದ್ದಾರೆ.
ಹೌದೌದು,
ಎಲ್ರಿಗೂ ಇದರಿಂದ ಅನುಕೂಲನೂ ಆಗಿದೆ ಸಾನ್ನಿಧ್ಯ ಈ ಕಟ್ಟಡದಿಂದ.
ಖಂಡಿತ ಖಂಡಿತ ಅನುಕೂಲ ಆಗಿದೆ. ನಾಲ್ಕು ವರ್ಷದಲ್ಲಿ ತುಂಬಾ ಜನರಿಗೆ ಬಿಲ್ಡಿಂಗ್ ಕೆಲಸ ಕೊಟ್ಟಿದೆ. ಹೊರಗಿನಿಂದ ಬೆಂಗಳೂರಿಂದ ಹಿಡಿದು ಮಂಗಳೂರಿಂದ ಹಿಡಿದು ಚೆನ್ನೈ ತನಕ. ಅಂದ್ರೆ ನಮ್ಮ ಕ್ಯಾಲ್ಸಿ ಪ್ರೂಫ್ ಅಂತ ಮಾಡಿದೆ ನಾವು ಇಲ್ಲಿ, ವೆರಿ ಸ್ಪೆಷಲೈಸ್ ಅದು ಬಿಲ್ಡಿಂಗ್, ಇದು ಸ್ಟ್ರಕ್ಚರ್ ಅದು ಕ್ಯಾಲ್ಸಿ ಪ್ರೂಫ್ ಅಂತ ಬರ್ತದೆ. ಅದನ್ನು ಚೆನ್ನೈ ಅವರು ನಮಗೆ ಇಲ್ಲಿ ಬಂದು ಸಹಕಾರ ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ಸರ್ಕ್ಯುಲರ್ ಶೇಪ್ ಆದ ಕಾರಣ ಒಂದೇ ಶೀಟನ್ನು ಯೂಸ್ ಮಾಡಿ ಮಾಡುವಂಥದ್ದು. ಈಗ ಬಾಕಿ ನಾವು ಈಗ ನೋಡಿದ್ರೆ ಒಂದು three metre four metre five ಮೀಟ್ರಿಗೆ ಸಿಗ್ತದೆ. ಇದಾಗೆಲ್ಲ ಈಗ ಫೈವ್ ಮೀಟರ್ ಇದ್ರೆ ಫೈವ್ ಮೀಟರ್ ಲೆಂತ್ ಕೂಡ ನಮಗೆ ಇಲ್ಲೇ ಮಿಷಿನಲ್ಲಿ ಪ್ರೊಡಕ್ಷನ್ ಮಾಡಿ ಶೀಟನ್ನು ಹಾಕಿರುವಂಥದ್ದು. ಹಾಗಾಗಿ ಆ ಕ್ಯಾಲ್ಸಿ ಸ್ಪೆಷಲೈಸ್ ಶೀಟ್ ಅದು ಮತ್ತೆ ಸೌಂಡ್ ಪ್ರೂಫು, ಫೈರ್ ಪ್ರೂಫು ಮತ್ತೆ ಎಕೋ ಎಕೋ ಪ್ರೂಫ್ ಆಗಿ ಅದನ್ನು ಉಪಯೋಗ ಮಾಡಿದೆ.
ಶ್ರೀಯುತ ನಿಶ್ಚಲ್ ಅವರು ಮತ್ತೆ ಶ್ರೇಯಸ್ ಅವರು ಕೂಡ ಈ ಒಂದು ಕಟ್ಟಡದಲ್ಲಿ ಭಾಗಿಯಾಗಿದ್ರು. ಅವರ
ಹಾ ಎಸ್, ಈಗ ಶ್ರೇಯಸ್ ಅವರು ಅವರು ಮೈನ್ ಇದಕ್ಕೆ ಬೇಕಾದಂತ ಸಲಕರಣೆಗಳ ವ್ಯವಸ್ಥೆಗೆ ಅವರು ಸಪೋರ್ಟ್ ಮಾಡಿದ್ದಾರೆ. ಇದಕ್ಕೆ ನಾವು ಈಗ ಯಾವ್ದಾದ್ರು ಮೆಟೀರಿಯಲ್ ಬೇಕು ಅಂತ ಹೇಳಿದ್ರೆ ಅವರಿಗೆ ಅದನ್ನು ಕಳಿಸಿ ಅವರು ಅದನ್ನು ಸರ್ಚ್ ಮಾಡಿ ಅದರ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ಅವರ ಮುಖೇನ ನಮಗೆ ವಸ್ತುಗಳು ಇಲ್ಲಿಗೆ ನಮಗೆ ಬರ್ತಾ ಇತ್ತು.
ವಸ್ತುಗಳು ಸಲಕರಣೆ
ಈ ಕ್ಯೂ ಕಾಂಪ್ಲೆಕ್ಸ್ನ ವೈಶಿಷ್ಟ್ಯ ಅಂತ ಹೇಳಿದ್ರೆ ಬರುವಂಥ ಭಕ್ತಾದಿಗಳ ಕೌಂಟಿಂಗ್ ವ್ಯವಸ್ಥೆಗೆ ಕ್ಯಾಮರಾಗಳನ್ನು ಮಾಡಿದ್ದಾರೆ. ಅದು ಒಂದು ಬರುವ ಭಕ್ತಾದಿಗಳು ಎಷ್ಟು ಅಂತ ಕೌಂಟಿಂಗು ಮತ್ತು ಹಾಲ್ನಲ್ಲಿ ಆ ವೆಯ್ಟಿಂಗ್ ಮಾಡುವವರಿಗೆ ಸಿಸ್ಟಮ್ ಡೆವಲಪ್ ಆಗಲಿ ಕೂಡ ಹೆಲ್ಪ್ ಆಗ್ತದೆ. ಮತ್ತು ಯಾರಾದರೂ ಎಷ್ಟೆಷ್ಟು ಬ ಯಾರಾದರೂ ಒಬ್ಬ ರಿಪೀಟ್ ರಿಪೀಟ್ ಆಗಿ ಬರ್ತಾ ಇದ್ದಾನೆ ಅಥವಾ ಏನಾದರೂ ಮಿಸ್ಗೈಡ್ ಮಾಡ್ತಾ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂಥವ್ರು ಕೂಡ ಫೈಂಡ್ ಔಟ್ ಮಾಡಲಿಕ್ಕೆ ಅಂತ ವಿಶೇಷವಾದ ಕ್ಯಾಮರಾವನ್ನು ಕೂಡ ಇಲ್ಲಿ ಅಳವಡಿಸಿದ್ದಾರೆ. ಮತ್ತು ಬಾಷ್ ಕಂಪನಿಯವರದಿಂದ ಅವರ ಸಿಸ್ಟಮಿಂದ ಸೈನೇಜ್ ಟಿ ವಿ ಮುಖಾಂತರ ಸೈನೇಜ್ ಅಂದರೆ ಯಾವ ಟೈಮಿಗೆ ದರ್ಶನಗಳಲ್ಲಿ ಬರ್ತದೆ, ಯಾವ ಇದು ಈಗ ಸಿಚುವೇಶನ್ ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ಆಗ್ತಾ ಉಂಟು ಅದರ ಅದರ ಮಾಹಿತಿ ಕೂಡ ನಮ್ಮ ಟಿ ವಿಯಲ್ಲಿ ಬರುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ.
ಪ್ರಸಾರ ಆಗ್ತಾ ಇದೆ.
ಹಾಂ, ಪ್ರಸಾರ ಆಗ್ತಾನೆ ಇರ್ತದೆ. ಅದು ಜನರಿಗೆ ಒಂದು ಎಂಟರ್ಟೈನ್ ಕೂಡ ಆಗ್ತದೆ, ಒಳಗಡೆ ಬೋರ್ ಆಗಬಾರ್ದು ಅಂತೇಳಿ ಉದ್ದೇಶಕ್ಕೆ ಆ ರೀತಿಯ ಒಂದು ವ್ಯವಸ್ಥೆ ಇದೆ ನಮ್ಮಲ್ಲಿ.
ಮತ್ತೆ ಒಳಗಡೆ ಏನಾಗ್ತಾ ಇದೆ
ಅದು ಕೂಡ ಗೊತ್ತಾಗ್ತದೆ. ಮತ್ತು ಅವರಿಗೆ ಎಷ್ಟು ಗಂಟೆಗೆ ಅವರಿಗೆ ದರ್ಶನ ಆಗ್ತದೆ ಅಂತ ಕೂಡ ಡಿಸ್ಪ್ಲೇಲಿ ಗೊತ್ತಾಗ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಸಿಸ್ಟಮನ್ನು ಡೆವಲಪ್ ಮಾಡುವ ಒಂದು ಯೋಚನೆಯಲ್ಲಿದ್ದೇವೆ. ಅಂದರೆ ಟೈಮ್ ಸ್ಲಾಟ್ ಕೊಟ್ಟು, ಈಗ ಒಬ್ಬ ಭಕ್ತರು ಬಂದರೆ ಅವರು ಅಲ್ಲಿ ಎಂಟ್ರೆನ್ಸಲ್ಲಿ ಅವರಿಗೆ ಟಿಕೆಟ್ ಇಶ್ಯೂ ಮಾಡಿ ಇಷ್ಟು ಗಂಟೆಗೆ ನೀವು ದರ್ಶನ ಸಿಗ್ತೀರಿ ಅಂತ ಹೇಳಿದರೆ ಅವನಿಗೆ ಬಂದು ಬ- ಇಲ್ಲಿ ಎಷ್ಟು ಗಂಟೆಗೆ ಅಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಬರೋದು, ವೆಯ್ಟ್ ಮಾಡೋದು, ಸೀದಾ ಹೋಗುವಂಥದ್ದು. ಅಂಥ ವ್ಯವಸ್ಥೆಯನ್ನು ಕೂಡ ಮಾಡುವ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಇದನ್ನು ಇದರ ಮ- ನೇತೃತ್ವವನ್ನು ಶ್ರೀಯುತ ಹರ್ಷೇಂದ್ರ ಕುಮಾರ್ ಅವರ ಮಗನಾದ ನಿಶ್ಚಲ್ ಸರ್ ಅವರು ಮಾಡ್ತಾ ಇದ್ದಾರೆ. Yes sir, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.